ಜಾತ್ರೆಯಲ್ಲಿ ಎಳೆಯುವ ತೇರನ್ನು ನೋಡುವುದು ಬಹಳ ಚಂದ ಅಲ್ಲ?
ಹ್ಞೂ ಹೌದು ಸರ್.
ಜಾತ್ರೆಯಲ್ಲಿ ತೇರು ಎಳೆಯೋದು ನೋಡೋದಕ್ಕೆ ಚಂದ. ಇದನ್ನೇ ಸ್ವಲ್ಪ ಜಾಗ ಬಿಡಿಸ್ಬೇಕು. ಜಾತ್ರೆಯಲ್ಲಿ ಎಳೆ ಯುವತೇರನ್ನು ನೋಡುವುದು ಭಾಳ ಚಂದ. ನೋಡಿ, ಎಳೆಯುವ ತೇರು, ಎಳೆ ಯುವತೇರು, ಎಷ್ಟು ಅದ್ಭುತವಾಗಿದೆ ಸರ್ ಭಾಷೆ.
ಸರ್, ಈ ತೇರು ಎಳೆದಿದ್ದು ನೀವೇನಾ ಸರ್?
ಇದು ಅನಂತ ಕಲ್ಲೋಳ ಅಂತಕ್ಕಂಥ ಬೆಳಗಾವಿ ಸಾಹಿತಿ.
ನೀವೇನಾ ಸೃಷ್ಟಿ ಮಾಡಿದ್ದು? ಹೌದಾ ಸರ್?
ಹಾಂ, ಎಷ್ಟು ಶಬ್ದಗಳ ಜೊತೆ.
ಹ್ಞೂ
ನಮ್ಮ ಭಾಗದಲ್ಲಿ ಸ್ವಲ್ಪ ಕ ಯಾಕಂದರೆ ಈ ಕಡೆ ದಕ್ಷಿಣ ಕನ್ನಡದಲ್ಲಿ ಅಪಶಬ್ದ ಆಡೋದಿಲ್ಲ. ಯಕ್ಷಗಾನದಲ್ಲಿ ಎಂತೆಂಥ ಶಬ್ದ ಬಳಸ್ತಾರೆ ಸರ್ ಅವರು. ಏನೋ ಸಾಹಿತ್ಯ, ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ನೋಡಬೇಕು ಯಕ್ಷಗಾನಗಳಲ್ಲಿ. ಎಂತೆಂಥ ಶಬ್ದ, ರಾಜಗಾಂಭೀರ್ಯ ಇರ್ತಕ್ಕಂಥ ವಜ್ಜ ವಜನ್ ಶಬ್ದ ಅಂತಾರೆ.
ಸರ್, ನಾನು ನಿಮ್ಮ ಜೊತೆ ಬರಬೇಕಾದ್ರೆ ದಾರಿನಲ್ಲಿ ನೀವು ಟೋಪಿ ಹಾಕ್ಕೊಂಡ್ರಿ, ಆಮೇಲೆ ತೆಗೆದ್ರಿ, ಯೂನಿಫಾರ್ಮ್ ಇದೆ ಅಂತ ಹೇಳಿದ್ರಿ. ಟೋಪಿ ಹಾಕೋ ಅಭ್ಯಾಸ ಹೇಗೆ ಸರ್ ನಿಮ್ಮದು?
ಅಂದರೆ ಜನ ಗುರುತಿಸ್ತಾರೆ ಸರ್. ಟೋಪಿ ತೆಗೆದು ನಾನು ತಿಂಡಿ ತಿನ್ನೋಕೆ ನಿಂತ ತಕ್ಷಣ ಎಷ್ಟು ಜನ ಬಂದರು ನೋಡ್ರಿ, ಟೋಪಿ ಇದ್ದಾಗ ಯಾರೂ ಬರಲಿಲ್ಲ. ಈಗ ಜನರಿಗೆ ಏನಾಗಿದೆ ಅಂದರೆ ಸೆಲ್ಫಿ ಮೇನ್.
ಹ್ಞೂ
ಅವ್ರದ್ದು ಏನು ಅಂತ ಕಲಿಬೇಕು, ಅವ್ರು ನೋಡೋಕೆ ಅನ್ನೋದಿಲ್ಲ. ಸರ್ ಒಂದು ಸೆಲ್ಫಿ, ಒಂದು ಸೆಲ್ಫಿ ಎಲ್ಲೋದ್ರೂ ಸೆಲ್ಫಿ. ಆಗಲೇ ನಾವು ಮಳೆಗಾಲದಲ್ಲಿ ಜೋಗ ಜಲಪಾತದಲ್ಲಿ ಸೆಲ್ಫಿ ಹುಚ್ಚಿಗೆ ಪ್ರಾಣ ಕಳ್ಕೊತಿದ್ದಾರೆ. ಆಮೇಲೆ ಅವ್ರಿಗೆ ಟೈಮ್ ಇದೆಯೋ ಇಲ್ಲವೋ, ಅವ್ರಿಗೆ ಬೇಕೋ ಬೇಡೋ ಇಲ್ಲ, ಪಕ್ಕದಲ್ಲಿ ಬಂದಿರ್ತಾರೆ ಸುಮ್ಮನೆ ಹಿಂಗೆ ಅಂದ್ಬಿಡೋದು, ಪರ್ಮಿಷನ್ ಇರಲಿ ಬಿಡಲಿ.
ಹಾಂ ಸರ್.
ನೀವು ವಿದೇಶಗಳಲ್ಲಿ ಸುಮ್ಮನೆ ಯಾವ್ದಾದ್ರು ಮಗುನ ಮುಟ್ಟಿದರೆ ಅವ್ರ ತಾಯಿ ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ.
ಹಾಂ. ಓ,
ಹೆಂಗೆ ಮುಟ್ಟಿದೆ ನಮ್ಮ ಮಗು ಕಾಯಿಲೆ ಆಗ್ತಾರೆ, ನಿನಗೇನೋ ಕಾಯಿಲೆ ಇದ್ದಿದ್ದರೆ. ಇಲ್ಲಿ ನಮ್ಮಲ್ಲಿ ಎತ್ಕೊಂಡು ಮುದ್ದಿದ್ದೆಲ್ಲ ಕೊಡ್ತಾರೆ ಮಕ್ಕಳಿಗೆ. ಅಲ್ಲಿ ಅಮ್ಮ ದುಬೈ, ಅಬುಧಾಬಿ, ಶಾರ್ಜಾ, ಕುವೈತ್ಗಳಲ್ಲೆಲ್ಲ ಹೋದರೆ ಈ ಒಂದು ಅಲ್ಲಿ ರಸ್ತೆ ತುಂಬ ಮುದ್ದ ಗೊಂಬೆಗಳ ಥರ ಮಗು ಅಡ್ಡಾಡ್ತಿರ್ತಾರೆ ಸರ್. ನಾವು ಇಲ್ಲಿ ಮಾಡಿದಾಗ ಹಿಂಗೆ ಸುಮ್ಮನೆ ಕೆಮ್ಮನೆ ಹಿಂಗೆ ಮಾಡಿಬಿಟ್ರೆ ನೀವು ಪನಿಷ್ಮೆಂಟೇ, ಜೈಲಿಗೇನೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಮಾಡೋಂಗಿಲ್ಲ. ಓ,
ಹಾಂ, ತಡೆಯೋಕ್ಕೊಳ್ಳೋಕ್ಕಾಗದೆ ಯಾರಾದರೂ ಎತ್ತಿಬಿಟ್ರೆ ಭಾಳ ಕಷ್ಟ ಅಲ್ಲಿ. ಸುಮ್ಮನೆ ನೋಡ್ತಾ ಹೋಗ್ಬೇಕು.
ನೀವು ಸೆಲ್ಫಿ ಅಂತ ಹೇಳಿದ್ರಿ.
ಹ್ಞೂ
ಇಷ್ಟು ಜನರ ಸೆಲ್ಫಿ ಮುಗ್ಧತೆನ, ನಿಮ್ಮ ಮೇಲೆ ಪ್ರೀತಿನ, ಅಥವಾ ನೀವೇ ಹೇಳಿದ್ರಿ ಇದು ಮೊಬೈಲ್ನ ಅತಿರೇಕನ?
ಇದು ನನ್ನ ಕೈಲಿ ಮೊಬೈಲ್ ಇದೆ, ಇದರಲ್ಲಿ ಸೆಲ್ಫಿ ಬರುತ್ತೆ ಅನ್ನೋದು ತೋರಿಸ್ಕೊಳ್ಳೋದು ಬಿಟ್ಟರೆ ಬೇ ಯಾವ ಕಾರಣ ಅಲ್ಲ. ನನ್ನ ಹತ್ರ ಇದೆ, ಇದರಿಂದ ತಕ್ಕೋಬೇಕು. ಆಮೇಲೆ ಅದು ಉಳೀತದೋ ಇಲ್ಲವೋ ಗೊತ್ತಿಲ್ಲ. ಆಮೇಲೆ ಹಾಂ ಹೇಗೆ ತೆಗೆದಿಯಪ್ಪ ಕಳಿಸು ನನಗೆ ಅಂದರೆ ಒಂದು ಗಂಟೆ ಬೇಕು ಅವ್ನು. ಹಾಂ ಎಲ್ಲೇ ಹೋಯ್ತು ಸರ್ ನಿಮ್ಮದು, ಎಲ್ಲೇ ಹೋಯ್ತು ನಿಮ್ಮನ್ನು ಕಳಿಸ್ತೀನಿ ಸರ್, ಈ ಮನೆಗೆ ಹೋಗಿ ಕಳಿಸ್ತೀನಿ, ಸಿಗಲಿಲ್ಲ ಸರ್, ಏನು ಲಾಭ ಬಂತು? ಅಲ್ಲೇ ತಗೊಂಡಿರ್ತಾನೆ, ಹುಡುಕ್ತಾನೆ. ಹಾಂ, ಸುಮ್ಮನೆ ಅದೊಂದು ಚಟ. ಹಾಂ, ನಮ್ಮ ಭಾಷೆ ಹೋಗ್ತಾರೆ ಅದೊಂದು ತಿಂಡಿ ಅಂತಾರಲ್ಲ ಹಂಗೆ. ಸುಮ್ಮನೆ ಸೆಲ್ಫಿ ಒಂದು ತಿಂಡಿ, ಸೆಲ್ಫಿ ಒಂದು ತಿಂಡಿ ಅಂತ ಲೇಖನ ಬರೆದ್ರೆ ನೀವು ಬೆಂಗಳೂರೆಲ್ಲ ಓ ಸೆಲ್ಫಿ ಕೂಡ ತಿನ್ಬೋದು ಅಂತ ಹಿಂಗೆ ಯೋಚನೆ ಮಾಡ್ತೀರಿ. ನಮ್ಮ ಕಡೆ ತಿಂಡಿ ಅಂದರೆ ಕೆಟ್ಟದು. ಹಾಂ, ಅದು ಭಾಳ ವರ್ಸ್ಟ್. ಹ್ಞೂ
ಸರ್, ನೀವು ಜನಪ್ರಿಯ ವ್ಯಕ್ತಿಗಳು, ಸರಿ, ಸೆಲೆಬ್ರಿಟಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಸಿನಿಮಾ ನಟರು ಅವ್ರ ಜೊತೆ ಅವ್ರ ಜೊತೆ ಎಲ್ಲ ಜನಕ್ಕೆ ಸೆಲ್ಫಿ ತಗೊಳ್ಳೋ ಒಂದು ಖುಷಿಯ ಒಂದು ಪ್ರಯತ್ನ ಅದು, ಸರಿ.
ಹ್ಞೂ
ದಿವಸ ನಾವು ಊಟ ಮಾಡ್ತೀವಲ್ಲ ಸರ್,
ಹ್ಞೂ
ಇದಕ್ಕೆ ಅನ್ನ ಬೇಕಲ್ಲ ಸರ್, ಫುಡ್, ಆಹಾರ ಪದಾರ್ಥಗಳು. ನಾವಿಲ್ಲಿ ಸೇಫಾಗಿದ್ದೀವಲ್ಲ ಸರ್, ನಮ್ಮನ್ನು ಕಾಯೋ ಯೋಧ, ದೇಶ ಕಾಯೋ ಯೋಧ, ಇವರಿಬ್ಬರ ಹತ್ರ ಎಷ್ಟು ಜನ ಸೆಲ್ಫಿ ತೊಗೊಂಡು ಬದುಕ್ತಿದ್ದಾರೆ ಸರ್?
ಹ್ಞೂ ಹಾಂ, ಭಾಳ ಕಡಿಮೆ. ಅವರು ಇಲ್ಲಿಗೆ ಬಂದರೆ ತೊಗೋತಾರೆ, ಅಲ್ಲಿಗೆ ಹೋಗಂತ ಸಾಧ್ಯ ಇಲ್ಲ. ಬಂದರೆ ಅವ್ರ ಹತ್ರ ಸರ್ ಇವರಿಗೆ ವ್ಯತ್ಯಾಸ ಇಲ್ಲ, ಎಲ್ಲ ಜೊತೆ ಅದೇ. ಅದಕ್ಕೆ ಬೇಜಾರಾಗೋದೇ ಅದಕ್ಕೆ ವ್ಯತ್ಯಾಸವೇ ಇಲ್ಲರಯ್ಯ ನಿಮ್ಮ ಹತ್ರ.
ಹೌದಾ?
ಹಾಂ, ಯಾವುದೋ ಒಂದು ನಾಯಿ ಅಟ್ಸ್ಕೊಂಡು ಹೋಗ್ತಿತ್ತು, ಆ ಫೋಟೋ ತೊಗೋತಾರೆ. ಹಾಂ, ಎರಡು ನಾಯಿಗಳು ಸೇರಿದ್ವು, ಅದ್ರ ಫೋಟೋ ತೆಗಿತಾರೆ. ಎಮ್ಮೆ ಬಂತು, ಅದ್ರ ಫೋಟೋ ತೆಗಿ, ವ್ಯತ್ಯಾಸವೇ ಇಲ್ಲ ಇವರಿಗೆ. ಒಂದು ಚಾಯ್ಸ್ ಅನ್ನೋದೇ ಇಲ್ಲ. ಇದು ನಂದು ಪರ್ಟಿಕ್ಯು ನನ್ನ ಬ್ರ್ಯಾಂಡಪ್ಪ ಇದು ಅನ್ನೋದೇ ಇಲ್ಲ ಸರ್ ಇವರಿಗೆ.
Super sir.
ಸಿಕ್ಕದ್ದನ್ನು ಏನೇ ಕಾಣಲಿ ಸೆಲ್ಫಿ, ಸತ್ತದ್ದು ಹೆಣದ್ದು ಸೆಲ್ಫಿ ತಕ್ಕೋತಾರೆ, ಕಷ್ಟದಲ್ಲಿರೋ ಸೆಲ್ಫಿ. ಎಷ್ಟೋ ಅಪಘಾತಗಳು, ಅವ್ನು ಬಿದ್ದು ನರಳೋದೆಲ್ಲ ನೋಡಿ, ಅವ್ನಿಗೆ ನೀರು ಕೊಡಲ್ಲ.
ಹೌದು ಸರ್, ಹೌದು ಹೌದು.
ಆಕ್ಸಿಡೆಂಟ್ ಕಣ್ಣಾರೆ ಕಣ್ಣು, ನಮ್ಮ ಹೈವೇಗಳಲ್ಲಿ ಆಕ್ಸಿಡೆಂಟ್ಗಳು ಭಾಳ ಆಗುತ್ತೆ. ಅವನು ನೀರು ನೀರು ಅಂದರೆ ಯಾರು ನೀರು ಕೊಡಲ್ಲ, ಎಲ್ಲ ವೀಡಿಯೋ ಮಾಡ್ಕೊತಿರ್ತಾರೆ ಸರ್. ಎಂಥ ದುರಂತಗಳು.
ತಂತ್ರಜ್ಞಾನ ಮಾನವೀಯತೆಯನ್ನು ತೆಗೆದುಬಿಡ್ತಾ ಸರ್?
ಹಂಡ್ರೆಡ್ ಪರ್ಸೆಂಟ್. ನಾನು ಏನಾದರೂ ದೊಡ್ಡ ಪದವಿ ನನಗೆ ಬಂತು ಅಂದರೆ ನಾನು ಫಸ್ಟ್ ಯೋಗಿ ಆದಿತ್ಯನಾಥ ಅವ್ರ ಕೈಲಿ ಶಕ್ತಿ ಇದೆ, ಇದು ಏನಾದರೂ ಬ್ಯಾನ್ ಮಾಡೋದು ಅವ್ರಿಗೆ.
ಹಾಂ ಸರ್.
ಈ ಮೊಬೈಲನ್ನು ಈ ದೇಶದಿಂದ ನೀವು ಓಡಿಸೋವರೆಗೂ ಇಲ್ಲಿನ ಯಾವ ಯುವಕರು ಸುಧಾರಣೆ ಆಗೋದಿಲ್ಲ. ಮೊಬೈಲ್ ಬಿಸಾಕಿ ಪುಸ್ತಕ ಹಿಡೀರಿ.
ಒಂದೇ ಒಂದು ಲೈನಲ್ಲಿ ಹೇಳ್ಬಿಡ್ತೀನಿ, ನೀವು ಹೇಳಿದ ತಕ್ಷಣ ನೆನಪಾಯಿತು. ಮೊಬೈಲ್ಗೆ ಅದು ಯೋಗಿ ಆದಿತ್ಯನಾಥ್ ಅವರು ಕಂಟ್ರೋಲ್ ಮಾಡಬೇಕು ಅಂದರೆ, ಈಗ ಇದು ಗನ್ಗೆ ಲೈಸೆನ್ಸ್ ಅಂತ ಕೊಡ್ತಾಯಿದ್ರು, ರೇಡಿಯೋಗೆ ಲೈಸೆನ್ಸ್ ಅಂತ ಕೊಡ್ತಾಯಿದ್ರು.
ಹೌದು, ಮಾಡಬೇಕು. ಹಾಂ, ಈಗ ಮೊಬೈಲ್ ಹೌದೌದು, ಹ್ಞೂ, ಖಂಡಿತ ಮಾಡಬೇಕು.
ಸೊ ಮೊಬೈಲ್ಗೆ ಒಂದು ಲೈಸೆನ್ಸ್ ಮಾಡಿಬಿಟ್ರೆ ಏನಕ್ಕೆ ಬೇಕು, ಏನು ಉದ್ದೇಶ ಸರ್?
ಹೌದು, ಹ್ಞೂ.
ಮೊಬೈಲ್ ಕಂಪ್ನಿಯವರು ಎಲ್ಲ ಜನ ಬಿಡ್ತಾರೆ ಸರ್.
ಏನಿಲ್ಲ ಸರ್, ಅದು ಇವು ಅದರಲ್ಲಿ ಕೆಲವು ಇವನು ತೆಗೆದುಬಿಡೋಕ್ಕಷ್ಟೆ, ಸೆಲ್ಫಿ ಮೋಡ್ ತೆಗಿಬೇಕು ಸರ್. ಕ್ಯಾಮ್ರಾಮನ್ಗಳು, ಫೋಟೋಗ್ರಾಫರ್ಗಳು ಎಷ್ಟು ಬೀದಿಗೆ ಬಂದರು ಗೊತ್ತಾ? ಹಾಂ, ಸೆಲ್ ಸೆಲ್ಫಿಯಿಂದಾಗಿ ಕೆ ಸ್ಟುಡಿಯೋಗಳೆಲ್ಲ ಮುಚ್ಚಿಬಿಟ್ರು ಪಾಪ ಅವರು.
ಸರ್ ಹೇಗೆ ಸರ್? ಹೌದಾ?
ಮ್ಯಾರೇಜಲ್ಲಿ ಏ ಒಂದು ಇಪ್ಪತ್ತು ಫೋಟೋ ತೆಗಿಯಪ್ಪ ಸಾಕು, ಉಳ್ದೆಲ್ಲ ನಮ್ಮ ಮೊಬೈಲಲ್ಲಿದೆ ಅಂತಾರೆ. ಅವನು ಬಿಸ್ನೆಸ್ ಹೊಡೆತ ಬೀಳಲ್ಲ. ಚಿತ್ರ ಕಲಾವಿದನಿಗೆ ಬೆಲೆ ಹೋಗಿಬಿಡ್ತು. ಅವ್ರು ಯಾರೋ ಮಹಾರಾಜರದು, ಯತಿಗಳದು, ಯೋಗಿಗಳದು ಪೇಂಟಿಂಗ್ ಮಾಡಿ ಬದುಕ್ತಿದ್ರು ಎಷ್ಟೋ ಜನ ಕಲಾವಿದರು.
ಹುಚ್ಚು ಕಲಾವಿದರು, ರೇಖಾಚಿತ್ರ ಕಲಾವಿದರು.
ಹಾಂ, ಇವತ್ತು ಹಾಂ ಇವತ್ತವರೆಲ್ಲ ಯಾರು ಕೇಳಲ್ಲ. ಏ ಒರಿಜಿನಲ್ ಥರ ತೆಗಿಯಮ್ಮೆ, ಕುದುರೆ ಆನೆಗಳ ಪೇಂಟಿಂಗ್ಗಳಿಗೆಲ್ಲ ಎಷ್ಟು ಬೆಲೆ ಇತ್ತು. ಇವತ್ತು ಒರಿಜಿನಲ್ ಪ್ಯಾನ್ ಆನೆನೇ ಫೋಟೋ ತೆಕ್ಕೊಂಬಂದು ಅದನ್ನೇ ಫ್ರೇಮ್ ಹಾಕ್ಸಿ ಮನೇಲಿ ಹಾಕ್ತಾರೆ. ಆನೆ ದಂತಗಳು ಅಲ್ವಾ? ಈ ಸೆಲ್ಫಿ ತುಂಬ ಜನ, ಮೊಬೈಲು ತುಂಬ ಜನರ ಉದ್ಯೋಗ ಕಳೆದಿದೆ ಸರ್. ತಿನ್ನಕ್ಕೆ ಅನ್ನ ಇಲ್ದವ್ರ ಹತ್ರನೂ ಹದಿನೈದು ಇಪ್ಪತ್ತು ಸಾವಿರದ್ದು ಮೊಬೈಲ್, ಭಿಕ್ಷುಕರ ಹತ್ರ. ನಾನು ಯಾವತ್ತೋ ಯಾರೋ ಸಾಧುಗೆ ಒಂದು ಹತ್ತು ರೂಪಾಯಿ ಕೊಟ್ಟು ನೋಡಿದೆ, ಏ ಎಷ್ಟು ಓಲ್ಡ್ ಮೊಬೈಲ್ ಐತಲ್ಲ ರೀ ನಿಮ್ಮ ತಾಲಿದು, ನಂದು ನೋಡ್ರಿ ಅಂತ ತೋರಿಸಿದೆ. ಇಲ್ಲಿ ಐದು ಕ್ಯಾಮ್ರಾ ಇದೆ ಒಂದು, ನಂದು ಮೊದಲೇ ಇದು ಇದೆ, ಒಂದು ಇಪ್ಪತ್ತು ವರ್ಷದಿಂದ ಇದೇ ಇದೆ. <laughs> ಒಬ್ಬ ಸಾಮಾನ್ಯ ವ್ಯಕ್ತಿ ಹಾಂ ಮೊಬೈಲ್ ಮೊಬೈಲ್ನಾಗೆ ಕಾಂಟ್ಯಾಕ್ಟ್ಗಳು. ಅಲ್ಲಿ ಬಸ್ ಸ್ಟ್ಯಾಂಡ್ ಟ್ರೈನ್ ಬಂತ ಅದು ಅಂದರೆ ಭಿಕ್ಷುಕ, ಮೇಲ್ ಬಂತ, ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಬಂತಾ, ಏ ಹದಿನೈದು ನಿಮಿಷ ಇನ್ನು ನೆಕ್ಸ್ಟ್ ಸ್ಟೇಷನ್ ಅವನು ಅಲ್ಲಿ ಹೋಗಿ ಟವಲ್ ಹಾಕೊಂಡು ಕೂಡ್ತಾರೆ, ಮೊಬೈಲ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ.
ಇನ್ನು ಆಮೇಲೆ ಏನಾಗುತ್ತಂದರೆ, ಓ ಟಿ ಪಿ ಕೊಡಿ ಸರ್, ಹಾಂ ನಮ್ಮ ದುಡ್ಡು ಹಾಕ್ತೀವಿ, ನಿಮ್ಮ ಓ ಟಿ ಪಿ ಹೇಳಿ, ಹಾಂ ಕ್ಯೂ ಆರ್ ಕೋಡ್ ಕೊಡಿ.
ಕ್ಯೂ ಆರ್ ಕೋಡ್ ಕೊಡಿ,
ಹಾಂ, ಭಿಕ್ಷುಕರು ಎಷ್ಟು ಜನ ಕ್ಯೂ ಆರ್ ಕೋಡ್ ಇಟ್ಕೊಂಡು ಕೂತಿರೋರು ಇದಾರೆ ಅನ್ನಿಸ್ತದೆ ನನಗೆ ಬಾಂಬೆ ಗಿಂಬೆಗಳಲ್ಲಿ. ಹಾಂ, ದೇವಸ್ಥಾನಗಳಲ್ಲಿ ಮಾಡಿಬಿಟ್ರೆ ಹುಂಡಿಯಲ್ಲಿ ಹಾಕಬೇಡಿ, ಹುಂಡಿ ಮೇಲೆ ಈಗ ಕ್ಯೂ ಆರ್ ಕೋಡು ಸ್ಕ್ಯಾನ್ ಮಾಡಿದ್ರೆ ಅದು ಪುರೋಹಿತರ ಹುಂಡಿಗೆ ಹೋಗುತ್ತೆ.
ಸ್ಕ್ಯಾನ್ ಮಾಡಿ.
<laughs> ಹುಂಡಿಗೆ ಹಾಕಬೇಡಿ, ಅವರ ಅಡಿಗೆ ಹಾಕಿ ಅಂತ ಇದೆ. <laughs> ಹ್ಞೂ
ನೀವು ಅದೇ ಈಗ ಭಕ್ಷಕರ ಬಗ್ಗೆ ಹೇಳ್ತಾ ಇದ್ರಿ. ಈ ಇತ್ತೀಚೆಗೆ ಅಂಧರು, ಬ್ಲೈಂಡ್ ಅಂತ ಏನು ಹೇಳ್ತೀವಲ್ಲ, ಕಣ್ಣು ಕಾಣದವರು ಎಲ್ಲ ಈ ಮಂಗಳಮುಖಿಯರಿದ್ದಾರೆ.
ಹ್ಞೂ
ಈ ಅಂಧರು ಫಿಸಿಕಲಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಸರ್, ನಡ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಇನ್ನೊಬ್ಬ ಕರ್ಕೊಂಬರ್ತಾನೆ, ಅವನು ಚೆನ್ನಾಗಿರ್ತಾನೆ ಸರ್.
ಹಾಂ, ಹೌದು.
ಅಥವಾ ಅವನನ್ನು ಅವಳು, ಅವಳ ಹೆಂಡ್ತಿನೋ ಅವನ ಹೆಂಡ್ತಿ ಅಥವಾ ಅವನ ತಂಗಿನೋ ಇನ್ಯಾರೋ ಕರ್ಕೊಂಬರ್ತಾರೆ, ಅವಳು ಚೆನ್ನಾಗಿರ್ತಾಳೆ, ಅವನು ಚೆನ್ನಾಗಿರ್ತಾನೆ, ಇಬ್ಬರು ಸೇರಿ ಭಿಕ್ಷೆ ಬಿಡ್ತಾಯಿದ್ದಾರೆ.
ಹ್ಞೂ ಹಾಂ,
ಸೊ ಇವಳು ಚೆನ್ನಾಗಿರೋಳು ದುಡಿದ್ಬಿಟ್ಟು ಇವನನ್ನು ಬದುಕಿಸ್ಬೋದು, ಅಥವಾ ಇವನೇ ಬದುಕೋಂಗಿದ್ದಾನೆ.
ಎಸ್, ಇಲ್ಲ, ಹಾಂ.
ಇದಕ್ಕೆ ಕಂಟ್ರೋಲ್ ಬೇಡವಾ?
ಭಿಕ್ಷೆ ಬೇಡಿ ಹೀಗೆಲ್ಲ ನೀವು ಹೇಳೋ ಥರ ನಾಟಕ ಆಡಿ ಭಿಕ್ಷೆ ಬೇಡಿದ್ರಲ್ಲ, ಎಷ್ಟೋ ಜನ ಫೈನಾನ್ಸ್ಗಳು ನಡೆಸ್ತಾರೆ ಸರ್, ಬಡ್ಡಿ ಸಾಲ ಕೊಡ್ತಾರೆ ವ್ಯಾಪಾರಿಗಳಿಗೆ. ಯಾರನ್ನೂ ನಂಬೋ ಹಾಗಿಲ್ಲ. ನನಗೆ ತುಂಬ ಇಷ್ಟವಾಗಿರ್ತೀರಂದರೆ ಎಲ್ಲ ಅಂಧ ಕಲಾವಿದರು ಕೆಲವರು ಒಂದೊಂದು ರಸ್ತೆಗಳ ಮಧ್ಯೆ ಕೂತು ಆರ್ಕೆಸ್ಟ್ರಾ ಮಾಡಿ ಹಾಡು ಹಾಡಿ ದುಡ್ಡು ಮಾಡ್ತಾರೆ. ಅದು that is great job.
ಹಾಂ ಹೌದು sir, ನಿಜ ಸರ್, ನಿಜ.
ಭಾಳ ನಂಗೆ ಸಂತೋಷ ಆಗುತ್ತೆ. ನಾನು ಹುಡುಕೊಂಡು ಹೋಗಿ ಒಂದು ಹತ್ತು ಇಪ್ಪತ್ತು ಐವತ್ತು ಹಾಕಿ ಬರ್ತೀನಿ.
ಕರೋಕೆ ಹಾಡುಗಳು ಹಾಕ್ತಾರೆ ಅಲ್ವಾ ಸರ್?
ಹಾಂ, ಕರೋಕೆ ಹಾಡ್ತಿರ್ತಾರೆ ಸರ್. ಎಸ್, ಹಾಂ ಹಾಂ ಒಬ್ಬ ಯಾರೋ ಡೋಲಾಕ್ ಡೋಲಾಕ್ ಬಾರಿಸ್ತಿರ್ತಾನೆ, ಹಾರ್ಮೋನಿಯಂ ಬಾರ, ಒಂದು ಮೂರು ನಾಲ್ಕು ಜನ ಫುಟ್ಪಾತ್ ಪಕ್ಕದಲ್ಲಿ ಒಂದು ಸಣ್ಣ ಲಾನ್ನಲ್ಲಿ ಕೂತ್ಕೊಂಡು ಒಂದು ಎರಡು ಗಂಟೆ ಮೂರು ಗಂಟೆ ಅದು ನೋಡ, ನಿಜವಾದ ದುಡಿಮೆ ಅಂದರೆ ಅದು.
ಎಸ್ ಸರ್, ನಾನು ಒಂದು ಮುಂದಿನ ಒಂದು ಕಾರ್ಯಕ್ರಮ ಮಾಡಬೇಕಂತಿದ್ದೀನಿ ಅವ್ರನ್ನ. ಸರ್, ನಮ್ಮ ಜನತ್ರ ದುಡ್ಡಿದೆ ಅಂತ ಹಾಕ್ತಾಯಿದ್ದಾರೆ, ಇಷ್ಟು ಗೊತ್ತಿದೆ, ನೀವೆಲ್ಲ ಇಷ್ಟು ಹೇಳ್ತಿದ್ದೀರಿ, ಅರ್ಥ ಮಾಡ್ಕೊಳ್ತಿಲ್ಲ.
ಹ್ಞೂ
ನೀವು ಪುಸ್ತಕ ಪ್ರೀತಿ ಬೆಳೆಸ್ಕೊಳ್ಳಿ ಅಂತಿದ್ದೀರಿ, ಅರ್ಥ ಮಾಡ್ಕೊಳ್ತಿಲ್ಲ. ಆಧ್ಯಾತ್ಮ ಬೆಳೆಸ್ಕೊಳ್ಳಿ ಅಂತೇಳಿ ಬೆಳೆಸ್ಕೊಳ್ಳಲ್ಲ.
ಇದು ಹೋಗಲಿ ಸರ್, ಈ ಮೊಬೈಲ್ ಹೋಗಲಿ, ಈ ಯೂಟ್ಯೂಬು ಗೂಗಲ್ ಹೋಗಲಿ, ಜನ ಈಗ ಆ ರಸ್ತೆ ಏನು ಮಾಡ್ತಿದ್ರು ಅವಾಗ ಕೇಳ್ತಿದ್ರು. ಹೀಗಾಗಿ ಒಬ್ಬ ವ್ಯಕ್ತಿ ಪರಿಚಯ ಆಗ್ತಿದ್ದ. ಏ ಹಳ್ಳಿಯಲ್ಲಿ ಬರುತ್ತಪ್ಪ ಸರ್, ಈ ಕಡೆ ಹೋಗ್ರಿ ಟರ್ನ್ ಆಗಿ, ಇವತ್ತೆಲ್ಲಿದೆ ಸರ್ ಏ ಲೊಕೇಶನ್ ಇದಮ್ಮ, ಯಾರನ್ನೂ ಕೇಳಲ್ಲ. ನಮ್ಮ ಡ್ರೈವರ್ ಯಾರನ್ನೂ ಕೇಳಲ್ಲ. ಏ ಕೇಳೋಣ ತಡಿಯೋ, ಸ್ವಲ್ಪ ದಾರಿ ತಪ್ಪದಂಗೆ ಆಯ್ತು ನಮಗೆ ಅಂತಂದರೆ, ಏ ಬೇಡ ಸರ್ ಇದು ಓಲ್ಡ್ ಲೊಕೇಶನ್ನು ತೋರಿಸ್ಬಿಡ್ತದೆ, ಸ್ವಲ್ಪ ರೌಂಡ್ ಆದರೂ ಹಾದಿ ಚೆನ್ನಾಗಿದೆ ಅಂತೇಳಿ ಆ ಕಡೆ ಹೋಗ್ಬಿಡ್ತೀವಿ. ಹೀಗೆ ಹೋದರೆ ಒಬ್ಬ ವ್ಯಕ್ತಿ ಪರಿಚಯ ಆಗ್ತಿದ್ದ. ಎಷ್ಟೋ ಸೇರಿ ಅವ್ರು ನಾವು ಈ ಊರಲ್ಲಿ ಬರ್ತಪ್ಪ ಅಂತ ಕೇಳಿದಾಗ, ಸರ್ ನಾನು ಅಲ್ಲಿಗೆ ಹೋಗಬೇಕು, ನಿಮ್ಮ ಹಿಂದೆ ಬರ್ತೀನಿ ಸರ್, ಅವ್ರಿಗೆ ಡ್ರಾಪ್ ಸಿಗ್ತಿತ್ತು. ಹೌದಾ, ತಡಿ ಯಾರಾದ್ರು ಬರ್ತಾರೆ ಅಂತ ಕಾಯ್ತಿದ್ರು. ಈಗೆಲ್ಲಿ ಲೊಕೇಶನ್ ಹಾಕೊಂಡು ಅವನ ಮುಂದೆ ಅವನ ಮನೆಗೆ ಹೋಗಿರ್ತೀವಿ ನಾವು. ಅವನ ಮನೆಗೆ ಹೋದರೆ ನಮ್ಮ ಮಗ ಬಂದ ಮೇಲೆ ನಿಮ್ಮನ್ನು ಭೇಟಿ ಆಗ್ತಾನೆ ಸರ್, ನಿಮ್ಮ ಮಗ ಬರ್ತಾನೆ, ಅವನೇ ನಮ್ಮನೇನು ದಾರಿ ಕೇಳಿದ್ನಲ್ಲ ಅವನೇ ನಮಗೆ ಬೇಕಾದವನು ಇರ್ತಾನೆ. ಇದು ಅಲ್ವಾ?
ಅವ್ನು ಬಂದು ಯಾವುದಕ್ಕೋ ಸಹಿ ಮಾಡಬೇಕಾಗಿರ್ತದೆ, ನಾವು ಅವನ್ನೇ ದಾರಿ ಕೇಳಿರ್ತೀವಿ. ಅವನು ಹೇಳಲ್ಲ, ಇದಾಗ ಲೊಕೇಶನ್ ಹಾಕೊಂಡು ಅವ್ರ ಮನೆಗೆ ಹೋಗ್ತೀವಿ, ಅವ್ನು ಬರೋರು ಎರಡು ಗಂಟೆ ಕಾಯ್ತೀವಿ, ಅವ್ನು ಯಾವುದೋ ಬಸ್ ತಪ್ಸ್ಕೊಂಡು ನಡೀತಾ ಬರ್ತಿರ್ತಾನೆ. ದುರಂತ ಅಲ್ವಾ ಇದು?
ಗೌರಿಬಿದನೂರು ಹತ್ರ, ಗೌರಿಬಿದನೂರು ಅಲ್ಲಿ ಒಂದು ಹಳ್ಳಿ, ಒಂದು ಎಂಟು ಕಿಲೋಮೀಟ್ರಲ್ಲಿ ನಾಮಗೋಡ್ಲು ಅಂತ ಒಂದು, ಅದ್ರ ಮುಂಚೆ ಒಂದು ಖರ್ಜೂರದ ತೋಟ ಇದೆ.
ಹ್ಞೂ ಹಾಂ.
ಮೊದಲ ಸಾವಯವ ಕೃಷಿ ಮಾಡಿದ್ದವರು, ಖರ್ಜೂರನ ಕರ್ನಾಟಕಕ್ಕೆ ತಂದವರು ಆ ವ್ಯಕ್ತಿ. ಕಾರ್ಯಕ್ರಮದ ಚಿತ್ರೀಕರಣಕ್ಕೆ ಹೋಗಿದ್ದೆ. ಅದಾದ ಮೇಲೆ ಇನ್ನೊಂದು ಕಡೆ ನಾಟಿ ಬೆಲ್ಲ ಯಾರೋ ಮಾಡ್ತಾರೆ ಅಂತ ಹೇಳಿದರು, ಅವ್ರ ಬಗ್ಗೆ ತಿಳ್ಕೊಬೇಕಾಗಿತ್ತು, ವೆಂಕಟರಮಣ ರೆಡ್ಡಿ ಅಂತೇಳಿ. ಅಲ್ಲಿಂದ ಒಂದು ಎಂಟು ಹತ್ತು ಕಿಲೋಮೀಟ್ರು ಮ್ಯಾಪ್ ಹಾಕ್ಕೊಂಡೆ.
ಹ್ಞೂ
ಆ ಮ್ಯಾಪು ಈ ತೋಟ ಇದೆಯಲ್ಲ, ತೋಟನ ಒಂದು ನಾಲ್ಕು ಪ್ರದಕ್ಷಿಣೆ ಹಾಕ್ಸ್ಬಿಡ್ತು.
ಹಾಂ ನೋಡಿ,
ಹೋಗ್ಬೇಕಾಗಿದೆ, ನಂದು ಕಾರು ಅಲ್ಲಿ ಕಾಲ್ದಾರಿನೂ ಇಲ್ಲ, ಗದ್ದೆ.
ಹಾಂ
ಮೊಬೈಲ್ ತೋರಿಸ್ತಾ ಇದೆ ಗೂಗಲ್ ಮ್ಯಾಪು.
ಆಯಿತಾ,
ರೀಸೆಂಟ್ರ್ ಮಾಡಿದೆ, ಕಾ ಸ್ವಿಚ್ ಆಫ್ ಮಾಡಿದೆ, ಮತ್ತೆ ಹಾಕಿದೆ ಮತ್ತೆ ಹಾಕಿದೆ, ಅವರು left turn left turn left turn ಅಂತಲೇ ಇದೆ. ಕೊನೆಗೆ ಇದು ಆಗೋಗಿದೆ ಅಂದ್ಬಿಟ್ಟು ಸೈಡಲ್ಲಿ ಇಟ್ಟು ನೀವು ಹೇಳ್ದಂಗೆ ಹಳ್ಳಿ ಜನರನ್ನು ಕೇಳಿದೆ, ಸರ್ ದೊಡ್ಡನಾಯಕನಹಳ್ಳಿನ, ದೊಡ್ಡನಾಯಕನ ಪಾಳ್ಯನ, ಏ ಡಿ ಪಾಳ್ಯ ಕಣ.
ಎಸ್,
ಅವರವರವರೇ ಮಾತಾಡಿಕೊಂಡು ಸರ್ ಹಿಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಮಾಡಿ ಅಂತ ನೀಟಾಗಿ ಹೇಳಿ ಆ ಜಾಗಕ್ಕೆ ಕಳ್ಸಿಕೊಟ್ಬಿಟ್ರು.
ಮತ್ತೆ
ಆಮೇಲೆ ಅಲ್ಲಿ ಒಬ್ಬ, ಸರ್ ನಾಲ್ಕು ಕಿಲೋಮೀಟ್ರ್ ಮುಂದೆ ಬಂದುಬಿಟ್ಟಿದ್ದೀರಾ, ಅದು ಬೊಮ್ಮಸಂದ್ರದ ಹತ್ರ ಹೋಗ್ಬೇಕು ಅಂದ್ಬಿಟ್ಟು.
ಛೇ,
ನಾನು ಬೈಕಲ್ಲಿ, ಸರ್ ನಿಮ್ಮ ಜೊತೆನೇ ಬಂದುಬಿಡ್ಲಾ, ನೀವು ಹೇಳಿದ್ರಲ್ಲ ಸರ್, ಬಾರಪ್ಪ ಫಸ್ಟ್ ಬಿಡು ಅಂತೇಳಿ ಬಿಟ್ಟು ಅವನನ್ನು ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು.
ಕರೆಕ್ಟ್ ಸರ್, ಬೆಸ್ಟ್ ಅದು. ಹೌದು ಹೌದು ಹೌದು. ಹ್ಞೂ ಆಮೇಲೆ ಎಷ್ಟೋ ಸಾರಿ ನಾನು ಅಲ್ಲಿಗೆ ಹೋಗ್ಬೇಕು ಸರ್ ಬರಲ್ಲ ಅಂದ್ಬಿಡ್ತಾರೆ. ಎಷ್ಟು ಈಸಿ ಅದು. ಹಾಂ, ನಮಗೆ ಲೊಕೇಶನ್ ಮುಖ್ಯನೋ ಒಬ್ಬ ಲೋಕಲ್ ವ್ಯಕ್ತಿ ಮುಖ್ಯನೋ ಅಲ್ವಾ? ಲೊಕೇಶನ್ಗಿಂತ ಲೋಕಲ್ ವ್ಯಕ್ತಿನ ನಾವು ಕೇಳಿದರೆ ನಮ್ಮನ್ನು ಲೊಕೇಟ್ ಮಾಡೋದಕ್ಕೆ ಅವನು ಸಮರ್ಥ.
ವ್ಯಕ್ತಿ ಅಂತ ತಕ್ಷಣ ನೆನಪಾಯಿತು, ನಿಮ್ಮ ಒಂದು ಇಷ್ಟು ವರ್ಷಗಳ ಮಾನವೀಯ ನೆಲೆಯಲ್ಲಿ ನೋಡೋದಾದರೆ, ಮಾನವೀಯ ಮುಖದಿಂದ ನಿಜವಾಗ ಒಂದು ಒಳ್ಳೆ ವ್ಯಕ್ತಿತ್ವನ ರೂಪಿಸ್ಕೋಬೇಕಂದ್ರೆ ಮನುಷ್ಯ ಹೇಗಿರ್ಬೇಕು ಸರ್?
ಅದೇ ಸಚ್ಚಾರಿತ್ರ ರೂಢಿಸ್ಕೊಳ್ಬೇಕು, ಎಲ್ಲರನ್ನೂ ತನ್ನಂತೆ ತಿಳಿಬೇಕು. ನನಗೇನು ಆಸೆ ಆಮಿಷಗಳಿದೆಯೋ ಅವನಿಗೆ ಬೇರೆ ಇರ್ಬೋದು, ಆದರೆ ಅವನು ಅದೇ ಥರ ಕನಸು ಕಾಣ್ತಾನೆ.
ಹಾಂ ಸರ್,
ಅವನಿಗೂ ಅದೇ ನನ್ನ ಮೈಲಿರೋ ಚರ್ಮ, ಮೈಲಿರೋ ರಕ್ತ, ನಾವು ಹುಟ್ಟಿದ ಜಾತಿ ಮತ ಊರು ಬೇರೆ ಆಗಿರ್ಬೋದು, ಆದರೆ ಮಾನವೀಯ ಸಂವೇದನೆಗಳನ್ನೋದು ಏನಿದೆ ಅದು ಪ್ರತಿಯೊಬ್ಬರಿಗೂ.
ಓಕೆ,
ಎಲ್ಲಿವರೆಗೂ ಕಣ್ಣಲ್ಲಿಂದನೇ ನೀರು ಬರ್ತದೆಯೋ, ಎಲ್ಲರಿಗೂ ಹೊಟ್ಟೆನೇ ಹಸಿತದೋ,
ಹಾಂ ಸರ್,
ಎಲ್ಲಿ ಎಲ್ಲರೂ ಕಿವಿಯಿಂದನೇ ಕೇಳ್ತಾರೆ, ಅಲ್ಲಿವರೆಗೂ ನಾವೆಲ್ಲ ಒಂದೇ. ಇವೆಲ್ಲ ಏನಾದ ಹೋರಾಟ ವಿಕ್ಕಿಸಲು ಬೇರಾದ ಇಲ್ಲದೆ ಜಗದೊಳಗೆ ಬೇರುಂಟು ಎಲ್ಲಿ ದೇವನೇ ಅಂತ. ಹೋರಾಟ ಇಕ್ಕಿಸೋದಕ್ಕೆ ದೇವರು ಬೇರೆ ಬೇರೆ ಅಂತ ಮಾಡ್ಕೊಂಡಿದ್ದೀವಾಗಲಿ, ಜಗತ್ತೆಲ್ಲ ಒಂದೇ. ಅದಕ್ಕೆ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಮಹಾಭಾರತಾದಿಗಳು ಓದೋದೇ ಕಾರಣ. ಅದು ಮಹಾಭಾರತ ನಡೆದಿದೆಯೋ ಇಲ್ವೋ ಅದು ಎರಡನೇ ಮಾತು. ಈಗ ನಡೆದಿಲ್ಲ ಅಂತಲೇ ಚರ್ಚೆ ಮಾಡ್ತಾರೆ. ನಾವು ಅವ್ರನ್ನ ಸಮು ಲಂಕಾ ಕರ್ಕೊಂಡೋಗಿ ಆ ಸಮುದ್ರ ಸೇತುವೆ ತೋರಿಸ್ಬೇಕು. ಹಾಂ, ಮತ್ತು ನಮ್ಮಲ್ಲಿ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಹನುಮ, ಭೀಮ, ಮಧ್ವ ಅಂತ.
ರಾಮ್ ಸೇತು
ಹನುಮ ರಾಮಾಯಣದಲ್ಲಿ ಹನುಮಂತೇವರಾದವರೇ ಹನುಮ, ಭೀಮ, ಮಹಾಭಾರತದಲ್ಲಿ ಭೀಮ ಆದವರು, ಕಲಿಯುಗದಲ್ಲಿ ಮಧ್ವಾಚಾರ್ಯರಾದವರು.
ಮಧ್ವಾಚಾರ್ಯರು
ಅವರು ಅವ್ರು ಏನು ಹೇಳಿದ್ದಾರೆ, ಅವ್ರ ಗ್ರಂಥಗಳೇನಿದೆ ಅದು ಪ್ರಮಾಣ.
ಅದನ್ನು ಓದಿದರೆ ನಮಗೆ ಎಲ್ಲ ಗೊತ್ತಾಗುತ್ತೆ, ಇವರು ಇಲ್ಲ ಅಲ್ಲ. ಹೇಗೆ ಸರ್ ಅವ್ರದ್ದು ಹೆಂಗೆ ನಂಬೋದಕ್ಕಾಗತ್ತೆ, ಬ್ರಾಹ್ಮಣರು ಹಂಗೆ ಹೇಳ್ತಾರೆ ಅವರು, ನಾವು ಇದೆಲ್ಲ ಅವರೆಲ್ಲ ಇದು. ಹ್ಞೂ ಈಗ ನಡೆದಿರೋ ಮಹಾಭಾರತ ರಾಮಾಯಣಗಳು ನಾವು ಐದನೇದೋ ಆರನೇದೋ ಅಂತೆ, ಒಂದಲ್ಲ ಐದೋ ಆರು ನಡೆದಿದೆ ಅಂತ ಹೇಳ್ತದೆ ಶಾಸ್ತ್ರಗಳು.
ಓ
ಹಾಂ, ಪ್ರತಿ ಸಾರಿ ಒಂದೊಂದು ಕಲ್ಪ, ಒಂದೊಂದು ಯುಗಕ್ಕೆಲ್ಲ ಒಂದೊಂದು ರಾಮಾಯಣ ಮಹಾಭಾರತಗಳಾಗಿದೆ ಆ ಪೀಳಿಗೆಗೆ.
ಓ
ಹಾಂ, ನೀನು ಯಾವ ರಾಮನ ಬಗ್ಗೆ ಹೇಳ್ತೀಯೋ, ಯಾವ ಮಹಾನ್ ಬಗ್ಗೆ, ಅಂಥದಕ್ಕೆ ಪ್ರೂವ್ ಅಂದರೆ ಮಧ್ವಾಚಾರ್ಯನ ಅವರ ಸು ಶ್ರೀಮನ್ ನ್ಯಾಯ ಸುಧಾ, ಹಾಂ, ಮಹಾಭಾರತ ತಾತ್ಪರ್ಯ ನಿರ್ಣಯ ಅನ್ನೋ ಗ್ರಂಥಗಳೇನಿದೆ, ಇದಮಿತ್ತಂ ಅಂತ, ಇದೇ ಇದೇ ನಿಜ, ಇದೇ ಶಾಶ್ವತ ಅಂತ ಹೇಳೋ ಗ್ರಂಥಗಳವು.
ಇದು ಸತ್ಯಾತ್ಮ ಹಾಂ ಹಾಂ.
ಅದರ ಒಳಗನೆಲ್ಲ ಜಾತಿ ಕಟ್ಟುಗಳಿಗೆ ಸೇರಿಸಿ ಯಾರು ನಮ್ಮದೆಲ್ಲ ಅದು ಅಂತಲೇ ಅಂತಾರೆ ಎಲ್ಲರೂ, ನಮ್ಮದೇ ಯೋಚನೆ. ಹ್ಞೂ
ಪ್ರಾಣೇಶ್ ಅವರಿಗೆ ವಯಸ್ಸಾಯಿತು ಅನ್ನೋ ಕಾರಣಕ್ಕೆ ಅಧ್ಯಾತ್ಮಕ್ಕೆ ಬಂದ್ರ. ಮೂವತ್ತು ನಲ್ವತ್ತು ವರ್ಷಗಳಿಂದ ನೀವು ಪ್ರಾರಂಭ ಮಾಡಿದಾಗ ಕಾಲೇಜ್ ದಿನಗಳಿಂದನೂ ನಿಮ್ಗೆ ಆಧ್ಯಾತ್ಮದ ಹುಚ್ಚಿತ್ತ?
ಓ ಖಂಡಿತ ನನಗೆ ಆದರ್ಶಗಳ ಹುಚ್ಚು ಭಾಳ, ಆದರ್ಶ ಕಥೆಗಳ. ನಾನು ನಿಜ ಹೇಳಬೇಕಂದ್ರೆ ನಾನೊಬ್ಬ ಮೂಲತಃ ಎ ಬಿ ವಿ ಪಿ ಸೇರಿದೆ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು.
ಹಾಂ, ಆಮೇಲೆ R S S R S ಎಸ್ನಲ್ಲಿ ನನ್ನ ದೇಹ ದಾರ್ಢ್ಯ ಅಷ್ಟು ಇದ್ದಿಲ್ಲ. ನಾನು ತುಂಬ ಸಣ್ಣಕಲ್ ವ್ಯಕ್ತಿ, ಆಸನ ಗೀಸನ ಹಾಕೋದಕ್ಕಾಗ್ತಿರ್ಲಿಲ್ಲ. ನನ್ನನ್ನು ಬೌದ್ಧಿಕ ಪ್ರಮುಖ ಅಂತ ಮಾಡಿದರು. ಹ್ಞೂ, ನೀವು ಮಾತಾಡ್ತೀರಾ, ಶಾಲೆ ಓದ್ ತಲೆಗೆ ಹತ್ತಿದ್ರು ಬೇರೆ ನಿಮ್ಮ ತಲೆಗೆ ಚೆನ್ನಾಗಿ ಹತ್ತಿದೆ, ನೀವು ಬೌದ್ಧಿಕ.
ಹ್ಞೂ.
ಆ ಬೌದ್ಧಿಕ ಪ್ರಮುಖ ಆದಾಗ ನಾನು ಇವನ್ನೆಲ್ಲ ಓದಬೇಕಾಗಿ ಬಂತು. ನಾನು ಚಂದಮಾಮದಿಂದ ಹಿಡಿದು ಶ್ರೀಮನ್ ನ್ಯಾಯಸುಧಾದವರೆಗೂ ಅದರಲ್ಲಿರ್ತಕ್ಕಂಥ ಕಥೆಗಳನ್ನೆಲ್ಲ ಆರಿಸ್ಕೊಂಡು ಹೋಗಿ ಹುಡುಗರಿಗೆ ಬೌದ್ಧಿಕ ಮಾಡ್ತಿದ್ದೆ ಮಕ್ಕಳಿಗೆ.
ಓ,
ಆವಾಗಲಿಂದ ನಂಗೆ ಆಧ್ಯಾತ್ಮದ ಹುಚ್ಚು. ಈಗ ವಯಸ್ಸಿಗೆ ತಕ್ಕಂತೆ ಈಗ ಅವನ್ನ ಆಚರಣೆ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೆ ಹೇಳೋದಕ್ಕಿಂತ. ಅದಕ್ಕೆ ಪ್ರಾಣೇಶ್ವರ ಭಾಷಣದಲ್ಲಿ ಮೆಸೇಜ್ ಇರುತ್ತೆ ಅಂತ ಅಂತಾರೆ ಅಂದರೆ ನಂದಲ್ಲ, ಅದನ್ನು ಓದಿದರೆ ನೀವು ಕೂಡ ಯಾರ್ದು ಕೇಳಲ್ಲ ಅಂಥ ಅದ್ಭುತ ಗ್ರಂಥಗಳಿದೆ.
ನೀವು ಈಗ ನಿಮ್ಮ ಹಾಸ್ಯದ ಸಂಜೆಗಳಲ್ಲಿ, ಹಾಸ್ಯದ ಭಾಷಣಗಳಲ್ಲಿ ಅಧ್ಯಾತ್ಮನ ನೀವು ತಂದರೆ ಜನ ಸ್ವೀಕಾರ ಮಾಡ್ತಾರಾ?
ಹ್ಞೂ, ಖಂಡಿತ ಮಾಡ್ತಿದ್ದಾರೆ. ಆಮೇಲೆ ಸ್ವೀಕಾರ ಮಾಡಿದ ಜನನೇ ಗಟ್ಟಿ ಕಾಳುಗಳು ಅಂತ ನನ್ನ ನಿರ್ಧಾರ.
ಹಾಸ್ಯದ ಮೂಲಕ ಅಧ್ಯಾತ್ಮ ಹೇಳ್ತಿದ್ದೀರ, ಅಧ್ಯಾತ್ಮ ಗಂಭೀರ ಅಲ್ವಾ ಸರ್?
ಹೌದೌದು, ಅದನ್ನು ಹೇಳಿದಾಗ ಅಲ್ಲ, ಅದು ಅದನ್ನು ಹಾಸ್ಯದ ಮೂಲಕವಾಗಿ ಹೇಳಬೇಕು. ಅದೇ ಇರೋದು. ಸಣ್ಣ ಸಣ್ಣ ಘಟನೆಗಳನ್ನು ಹಾಸ್ಯದ ಮೂಲಕ ಹೇಳಿದಾಗ ಜ ಪರೋಪಕಾರ ಪುಣ್ಯ, ಪರೋಪಕಾರ ಪಾಪಾಯ ಪೀ ಪರಪೀಡನಂ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ. ಅದೇ ಥರ ಸರ್, ಯಾರೋ ಒಬ್ಬ ನಮ್ಮ ನಿಮ್ಮಂಥವ್ನು ಹೋಗಿ ಸರ್ ನಿಮ್ಗೆ ಗ್ರಂಥ ಗಿಂತ ಓದೋಕ್ಕಾಗಲ್ಲ ಸರ್, ಹಾಂ, ಎರಡೇ ಲೈನ್ನಲ್ಲಿ ಇಡೀ ಧರ್ಮಗಳ ಸಾರ ಸ್ವ ಸ್ವಾರಸ್ಯ ಹೇಳಿ ಸರ್ ಅಂದ್ಬಿಟ್ಟಂತೆ, ಸಾರ ಹೇಳಿ ಅಂತ. ಹಾಂ, ಅದಕ್ಕೆ ಅವ್ರು ಹೇಳಿದ ಶ್ರೂಯತಾಂ ಧರ್ಮ ಸರ್ವಸ್ವಂ ಯದುಕ್ತ ಗ್ರಂಥಕೋಟಿಭಿ, ಶ್ರೂಯತಾಂ ಸರ್ವ ಧರ್ಮ ಸರ್ವ ಯದುಕ್ತ ಗ್ರಂಥ, ಕೋಟಿ ಗ್ರಂಥಗಳ ಸಾರ ಒಂದೇ, ಏನೋ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನ.
ಹ್ಞೂ.
ಪರೋಪಕಾರ ಮಾಡಿದರೆ ಪುಣ್ಯ ಬರ್ತದೆ, ಪರನ ಪೀಡಿಸಿದರೆ ತನು ಮನ ಧನಗಳಿಂದ ಪೀಡಿಸಿದರೆ ಪಾಪ ಬರ್ತದೆ. ಹದಿನೆಂಟು ಪುರಾಣಗಳ ಸಾರ ಇದು ಹೋಗಂತ.
ಇಷ್ಟು ಅಷ್ಟೇ ತಿಳ್ಕೊಂಡೆ ಹಳ್ಳಿಗರು, ವಿದ್ಯಾವಂತರು ಅಲ್ದವರು ಬದುಕಿಬಿಟ್ರು. ಅಷ್ಟು ಗ್ರಂಥಗಳನ್ನ ಓದಿದವ್ರು ಎಷ್ಟೋ ಜನ ಅಧಪತನಕ್ಕೆ ಇಳಿದ್ಬಿಟ್ರು. <laughs> ಅಲ್ಲಿ ಓದಿಬಿಟ್ರೆ ಏನಾಗ್ತದೆ ಸರ್, ಅಲ್ಲಿ ಅಪ್ಸರೆಯರು ಬರ್ತಾರೆ, ಸ್ವರ್ಗ ಬರ್ತದೆ, ಭಕ್ಷ್ಯ ಭೋಜ್ಯಗಳು ಬರ್ತವೆ, ಅವ್ರ ಲಕ್ಷ್ಯ ಆ ಕಡೆ ಬಿಡ್ತಾರೆ, ಅವ್ನು ತಿನ್ನಲಿಲ್ಲಲ್ಲ, ರಂಭೆ ಹೇಗಿರ್ಬೋದು, ಮೇನಕೆ ಹೇಗಿರ್ಬೋದು. ಹಾಂ, ನಮ್ಮ ಬೀಚಿ ಭಾಳ ಚೆನ್ನಾಗಿ ಬರೀತಾರೆ.
ನೀವು ಆಮೇಲೆ ಸರ ಹಾಂ ಸರ್,
ರಂಭಾ ಊರ್ವಶಿಯರಿಗೆ ಬಯಸ್ಬೇಡ್ರು, ಅವು ರೋಲಿಂಗ್ ಶೀಲ್ಡ್ ಅವು. ಯಾರು ತಪಸ್ಸು ಚೆನ್ನಾಗಿ ಮಾಡಿ ಹೊಲಸ್ಕೋತಾರೋ ಅವ್ರ ಜೊತೆ ಬರ್ತಾರೆ. ಇನ್ನೊಬ್ಬ ಎರಡು ದಿವಸ ಹೆಚ್ಚು ತಪಸ್ಸು ಮಾಡಿದ್ರೆ ಅವನ ಹತ್ರ ಹೋಗ್ತಾರೆ. ರೋಲಿಂಗ್ ಶೀಲ್ಡ್ ಅವು, ಅವು ಪರ್ಮನೆಂಟ್ ಇರಲ್ಲ, ಮೆಡಲ್ ಅಲ್ಲ.
ಮೆಡಲಲ್ಲ ಮೆಡಲಲ್ಲ.
ನೋಡಿ, ಬೀಚಿನೂ ಅಷ್ಟು ಅಧ್ಯಾತ್ಮಜೀವಿ ಬೀಚಿ.
ಹೌದಾ?
ಹೌದೌದು ಸರ್, ನೀವು ಆಧ್ಯಾತ್ಮನ ಪ ತಿಳ್ಕೊಂಡ್ಬಿಟ್ಟು ಓದ್ಬಿಟ್ಟು ಪ್ರೆಸೆಂಟ್ ಸ್ಥಿತಿಯನ್ನು ನೋಡಿದರೆ ನೀವು ಬ ನಿಜ ಏನು ಶಾಸ್ತ್ರದ ಸಾರ ಏನು ಗೊತ್ತಾಗ್ಬಿಡ್ತದೆ. ಅದು ನಾವು ಮಾಡಬೇಕಾದಂಥ ಕೆಲಸ. ಓದಿ ಹೊರಗಡೆ ಬಂದರೆ ಎಲ್ಲ ತಪ್ಪು ಕಾಣಿಸ್ತದೆ, ಅದು ಮಡಿವಂತಿಕೆ ಆಗ್ತದೆ. ಇವ್ರನ್ನೆಲ್ಲರನ್ನೂ ನೋಡಿ ನೀವು ಅದನ್ನು ಓದಿದಾಗ ನಿಮಗೆ ಅವರಿಗಿಂತ ನಾನು ಹೆಂಗೆ ಭಿನ್ನ ಅನ್ನೋದು ಗೊತ್ತಾಗ್ತದೆ. ನಾ ಭಿನ್ನ ನಾ ಹೇಗಿರಬೇಕು ಅಂತ ಆಗ್ತದೆ. ದಾಸರು ಶರಣರು ಅವರೆಲ್ಲ ಮನಸ್ಸು ಮಾಡಿದವರು ಸ್ವರ್ಗಕ್ಕೆ, ಕನಕದಾಸರು. ಹಾಂ ಹಾಂ ಸ್ವರ್ಗಕ್ಕೆ ನೀವು ಹೋಗ್ತೀಯಾ, ಸ್ವರ್ಗಕ್ಕೆ ನೀವು ಹೋಗ್ತೀಯ ಅಂದ್ರೆ ನಾನು ಹೋದರೆ ಹೋದೇನು. ಎಷ್ಟು ಒಳ್ಳೆ ಸಿನಿಮಾ ಸರ್ ಅದು. ಕಂಪ್ಲಿ ಹನುಮಂತಾಚಾರ ಅಂತ ನಮ್ಮ ಕಡೆಯವ್ರವರು ಬಾಳೆಹಣ್ಣು ಕೊಡ್ತಾರೆ ವ್ಯಾಸರಾಜರು, ಎಲ್ರಿಗೂ ಎರಡೆರಡು ಬಾಳೆಹಣ್ಣು, ಯಾರೂ ಇಲ್ದಲ್ಲಿ ತಿಂದು ಬನ್ನಿ.
ಹ್ಞೂ.
ಎಲ್ಲೆಲ್ಲಿ ತಿಂದಿ ಅಂತ ಕೇಳ್ತಾರೆ. ಸಾರ್ ನಾನು ತುಂಬ ಹೊದ್ಕೊಂಡು ಚಾದರ ಒಳಗಡೆ ಕುಳುಕ್ಕಂತ ನುಂಗ್ಬಿಟ್ಟೆ sir. Very good, very good. ನೀನು? ಸ್ವಾಮಿ ನಾನು ಹೇಳಬಾರ್ದ ಜಾಗದಲ್ಲಿ ತಿಂದು ಬಂದೆ. ಅರ್ಥ, ಟಾಯ್ಲೆಟಲ್ಲಿ ಹೋಗಿ ಬಾಗಿಲ ಕಟ್ತೀವಿ. ಸೊ ನೀರು, ನಾನು ನೀರಲ್ಲಿ ಮುಳುಗಿ ಒಂದು ಮುಳುಗು ಮುಳುಗಿ ಏಳದ್ರೊಳಗಡೆ ಎರಡನ್ನೂ ನುಂಗಿದ್ದೆ ಸಿಪ್ಪೆ ಸಮೇತ ಅಂತ ಹೇಳ್ತಾನೆ.
ಓ,
ಆದರೆ ಕನಕದಾಸರು ಮಾತ್ರ ಹಾಗೆ ತರ್ತಾರೆ, ನನಗೆ ತಿನ್ನೋದಾಗಲಿಲ್ಲ. ಯಾಕೆ? ಯಾರೂ ಇಲ್ದಲ್ಲಿ ತಿನ್ನಬೇಡ ಅಂತ ಹೇಳಿ ನೀವು ಯಾರೂ ಇಲ್ದಿರೋ ಸ್ಥಳ ಇಲ್ಲಿ ಎಲ್ಲಿಯೂ ಇಲ್ಲ, ಎಲ್ಲ ಕಡೆಗೂ ಸರ್ವಂತರ್ಯಾದ ಭಗವಂತನಿದ್ದಾನೆ ಅಂತ ಹೇಳಿದಾಗ ಇವನು ನಿಜವಾದ ಜ್ಞಾನಿಯಪ್ಪ ಅಂತ ಹೇಳ್ತಾರೆ ದಾಸರಾಜ. ಹೌದಾ? ಅದಕ್ಕೆ ಜಾತಿನೇ ಮುಖ್ಯ ಅಲ್ಲ. ಯಾವನು ಧರ್ಮವನ್ನು ಅರಿ ಅರಿತಾನೋ ಅವನು ದೊಡ್ಡ ಜಾತಿ, ಅವನದೇ ಒಂದು ಜಾತಿ ಆಗ್ತದೆ. ನಮ್ಮ ಸಾಧು ಸಂತರು ಶರಣರು ಎಲ್ಲ ಅವರೇ ಧರ್ಮವನ್ನು ಅರ್ಥಕೊಂಡ್ಬಿಟ್ರು, ವಿಭಿನ್ನವಾಗಿ ಬೆಳೆದರು. ಸ್ವಲ್ಪ ಸ್ವಲ್ಪೇ ಕಾಲ ನೋಡಿ, ಶಂಕರಾಚಾರ್ಯರು ಮಧ್ವಾಚಾರ್ಯರು ಭಾಳ ತುಂಬ ಸಾವಿರಾರು ವರ್ಷ ಬದುಕಲಿಲ್ಲ. ಸ್ವಲ್ಪ ವರ್ಷ ತಾವೇನು ಮಾಡಬೇಕಾಗಿತ್ತು ಅಂಥದನ್ನು ಮಾಡಿದ್ರು, ಅಂತರ್ಧನರಾದರು. ಆಮೇಲೆ ಆ ಪರಂಪರೆನ ದಾಸರಾದಿ ಶರಣರೆಲ್ಲ, ಬಸವಣ್ಣವರು, ಪುರಂದಾಸರು, ವಿಜಯದಾಸರು, ಈಗ ವಿಜಯದಾಸರು ಗೋಪಾಲದಾಸರು ಸಿನಿಮಾಗಳು ಅವ್ರ ಬಗ್ಗೆನೇ ಸಿನಿಮಾ ತೆಗೀತಿದ್ದಾರೆ. ಅದಕ್ಕೆ ಜನರಿಗೆ ಅವನ್ನೆಲ್ಲ ತೋರಿಸ್ಬೇಕು. ಅದನ್ನೆಲ್ಲ ಬಿಟ್ಟು ಇರೋ ಟೆಕ್ಸ್ಟ್ ಬುಕ್ಗಳನ್ನೇ ತೆಗೆದು ಒಗೆದು ಏನೇನೋ ತುಂಬ್ತಿರ್ಬೇಕಾದ್ರೆ ಇನ್ನು ಪುರಾಣ ಓದರೆ, ಪುರಾಣ ಎಂಬುದು ಪುಂಡರ ಗೋಷ್ಠಿ ಅಂತ ಅನ್ನೋ ಮಾತಾ ಇದು. ನಮ್ಮ ಧರ್ಮ ನಾವೇ ಅವಹೇಳನ ಮಾಡ್ತೀವಿ. ಇಂಗ್ಲೆಂಡ್ನಲ್ಲಿ ಯಾವುದೋ ಶ್ಲೋಕ ಅಂದಿದ್ದಾರೆ ಸೆನೆಟ್ ಹೌಸ್ ಮುಂದೆ ಇಂಗ್ಲೆಂಡ್ನಲ್ಲಿ. ನಮ್ಮವ್ರು ಇನ್ನೂ pussy cat pussy cat where are you ಅಂತ ಕಲ್ tinkle tinkle little star ಕಲಿಸ್ತಾ ಇದ್ದೀವಿ.
London bridge falling
ಹಾಂ, ಅಲ್ಲಿ ನಮ್ಮ ಪ್ರಾರ್ಥನೆ ಹೇಳ್ತಿದ್ದಾರೆ.
ಭೋಜನ ಮಂತ್ರ ಹೇಳ್ತಾರೆ, ಯಾವುದು ಸಹನಾವೋತು ಸಹನೋ ಬುನೋಕ್ತು ಅವ್ರು ಹೇಳ್ತಿದ್ದಾರೆ.
ಸಹ ಹೌದು.
ಇವರು ಕೈ ಗ್ಲೌಸ್ ಹಾಕ್ಕೊಂಡು ಇಲ್ಲಿ ಹಿಂಗೆ ಕುತ್ತಿಗೆ ಕಟ್ಕೊಂಡು ಹಿಂಗೆ ಚಮಚದಿಂದ ಇವ್ರು ತಿಂತಿದ್ದಾರೆ. ಹಾಂ, ವಿವೇಕಾನಂದ್ರದ್ದು ಮಾತಾಡಿ ಮುಗಿಸೋಣ. ವಿವೇಕಾನಂದ ಹೇಳಿದ್ರಂತೆ, ಎಲ್ಲ ಸ್ಪೂನಲ್ಲಿ ಊಟ ಮಾಡಿದ್ರಂತೆ ಅವರು ಹೋ ಇಂಗ್ಲೆಂಡ್ಗೆ ಹೋದಾಗ ವಿವೇಕಾನಂದ.
ಹ್ಞೂ
ನೀವು ಯಾಕೆಂದರೆ ನಿಮ್ಮ ಚಮಚಗಳೆಲ್ಲ ಎಂಜಲು ಅಂದ್ರಂತವ್ರು. ಹೇ, ಯಾವೇನು ಸರ್ ಬಿಸಿನೀರಲ್ಲಿ ತೊಳೆದಿದ್ದಾರೆ ಅವನ್ನ, ಚಮಚ ಹೆಂಗೆ ಎಂಜಲಾಗುತ್ತೆ?
ಹ್ಞೂ ಹ್ಞೂ
ಇಲ್ಲ, ಅವೆಲ್ಲ ಎಂಜಲೇ, ಯಾರೋ ತಿಂದನ್ನು ಮತ್ತೆ ತೊಳೆದಿದ್ದಾರೆ ಅಷ್ಟೇ, ಓಕೆ. ಆದರೆ ಈ ನನ್ನ ಕೈ ಇದು ನಾನೊಬ್ಬನೇ ತಿಂದಿರೋದು, ಇದು ಯಾವತ್ತೂ ಎಂಜಲಾಗಿಲ್ಲ. ನಾನು ತೊಳ್ಕೊತೀನಿ ಮತ್ತು ನಾನೇ ತಿಂತೀನಿ. ಎಂಜಲಾಗದೇ ಇರತಕ್ಕಂಥ ಏಕಮಾತ್ರ ಚಮಚ ಅಂದರೆ ಅದು ನಮ್ಮ ಐದು ಬೆರಳುಗಳ ಹಸ್ತ. ನೋಡಿ, ಹೋಗಿಲ್ಲ ಇನ್ನೊಬ್ರು ಎಂಜ ಯಾರಿಗೂ ನಾನು ನಾನು ತಗೊಂಡು ತಿನ್ನಿಸಿಲ್ಲ, ಅವರು ತಿಂದಿಲ್ಲ.
ಇನ್ನೊಬ್ಬರ ಬಾಯೊಳಗಡೆ ಹೋಗಿಲ್ಲ, ಅದು ತಿನ್ಸಿಲ್ಲ.
ಇದು ನನ್ನ ಚಮಚ. ಅದಕ್ಕೆ ನಾನು ಕೈಯಿಂದ ಊಟ ಮಾಡ್ತೀನಿ ಅಂದರೆ ಎಲ್ಲ ಚಮಚ ಬಿಟ್ಟು ಅವ್ರ ಜೊತೆ ಕೈಯಲ್ಲಿ ಉಂಡ್ರಂತೆ.
ವಾ,
ಈಗಲೂ ಫಾರಿನರ್ಸ್ ಬಂದಾಗ ಇಲ್ಲಿ ಕೈಯಲ್ಲಿ ಊಟ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಹಾಂ,
ನಿಜ ಸರ್. ಸೀರೆ ಉಡ್ತಾರೆ, ಕುಂಕುಮ ಹಚ್ಕೊಳ್ತಾರೆ.
ಕುಂಕುಮ ಹಚ್ತಾರೆ ಅವರೆಲ್ಲ ನಮ್ಮ ಧರ್ಮ ಬರ್ತಿರ್ಬೇಕಾದ್ರೆ ಇವರು ಮತ್ತು ಅವರ ಧರ್ಮಕ್ಕೆ ಅವ್ರು ಹೋಗ್ತಾರೆ.